ಹಲೋ ಎಲ್ಲ ಗ್ಯಾರಂಟಿ ನ್ಯೂಸ್ ವೀಕ್ಷಕರಿಗೆ ಹ್ಯಾಪಿ ನ್ಯೂ ಇಯರ್. ನಾನು ನಿಮ್ಮ ಧನುಶ್ರೀ. ಈ ವರ್ಷ ನೀವು ಕಂಡ ಕನ್ಸೆಲ್ಲ ನನ್ಸಾಗ್ಲಿ. ಕಳೆದ ವರ್ಷ ಯಾರ್ಯಾರಿಗೆ ಬೇಜಾರಾಗಿದೆ ಅವ್ರಿಗೆಲ್ಲ ಈ ವರ್ಷ ಇನ್ನೂ ಜಾಸ್ತಿ ಜಾಸ್ತಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ, of course new year celebrate ಮಾಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಸೆಲೆಬ್ರಿಟೀಸ್ ಇಲ್ಲ ಅಂದ್ರೆ ಹೇಗೆ ಅಲ್ವಾ? ಸೊ ಹಾಗಾಗಿ ನಿಮ್ಮ ಕಣ್ಮನ ತಣ್ಸೋಕೆ ರಾಯಲ್ ಆಗಿ ಎಂಟ್ರಿ ಕೊಡ್ತಿರೋ ರಾಯಲ್ ಜೋಡಿ ಇವತ್ತು ನಮ್ಮ ಜೊತೆ ರಾಯಲ್ ನ್ಯೂ ಇಯರ್ ಅಲ್ಲಿ ನಮ್ಮ ಜೊತೆ ಇದ್ದಾರೆ. ಸೊ let's welcome ಕಿರುತೆರೆಯ ಜೊತೆ ಜೊತೆಯಲ್ಲಿ ಹಿರಿತೆರೆಗೆ ಕಿಸ್ ಕೊಟ್ಟು ಈಗ ತುಂಬಾ ವರ್ಷ ಆದ್ಮೇಲೆ ಮತ್ತೆ ಬಿಗ್ ಸ್ಕ್ರೀನಿಗೆ ರಾಯಲ್ ಆಗಿ ಎಂಟ್ರಿ ಕೊಡ್ತಿರೋ viraat ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you ma'am. ನಿಮಗೂ ಅಷ್ಟೇ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಕೆರಿಯರ್ ಕೂಡ ಫ್ಲರಿಶ್ ಆಗಲಿ. ಆ್ಯಂಡ್ ನಮ್ಮ ಎಲ್ಲ ಗ್ಯಾರಂಟಿ ನ್ಯೂಸ್ ವೀಕ್ಷಕರಿಗೆ ನನ್ನ ಕಡೆಯಿಂದ royal new year.
ಇನ್ನು ನಮ್ಮ ಹೀರೋ ನಮ್ಮ ಜೊತೆ ಇದ್ದಾರೆ. ಹೀರೋ ಇದ್ದಾರೆ ಅಂದ್ಮೇಲೆ ಹೀರೋಯಿನ್ ಇಲ್ಲ ಅಂದ್ರೆ ಹೇಗೆ ಅಲ್ವಾ? ಸೊ ಹಾಗಾಗಿ ನಮ್ಮ ಜೊತೆ ಇದ್ದಾರೆ ಸಲಗ ಸುಂದ್ರಿ sanjana anand ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ನಿಮ್ಗೂ ಸ್ವಾಗತ. ನಿಮ್ಗೂ ಕೂಡ happy new year.
Thank you, thank you. ನಿಮಗೂ ಕೂಡ wish you very happy new year.
Okay, thank you. ಹೇಗಿದ್ದೀರಾ?
ಸಖತ್ತಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಸೊ ನಿಮ್ಮನ್ನ ಇಲ್ಲಿ ನೋಡೋಕೆ ನಂಗಂತೂ ತುಂಬಾ ಖುಷಿ ಆಗ್ತಿದೆ. ಸಾಂಗ್ಸ್ ಮೂಲಕನೇ ನಮ್ಗೆಲ್ಲ ತುಂಬಾ ಮೋಡಿ ಮಾಡ್ಬಿಟ್ಟಿದ್ದೀರಾ. ಸೊ ಸಿನಿಮಾ ಕೂಡ ಅದೇ ರೇಂಜ್ ಅಲ್ಲಿ ಇದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ?
ನೀವೇ ಹೇಳ್ಬಿಟ್ರಿ ಆಲ್ರೆಡಿ ಸಾಂಗ್ಸ್ ಎಲ್ಲ ಸಖತ್ತಾಗಿದೆ ಅಂತ. ಸೊ ಸಿನಿಮಾನು ಅದೇ ರೀತಿ ಬಂದಿದೆ, ತುಂಬಾ ಸಖತ್ತಾಗಿದೆ, ರಾಯಲ್ ಆಗಿದೆ, ನೋಡ್ಬೇಕು ನೀವು.
ಮಾತಾಡ್ತಾ ಹೋಗೋಣ ಹಾಗೆ ಸಿನಿಮಾ ಬಗ್ಗೆ. viraat ಅವರು ಲಾಸ್ಟ್ ಕಿಸ್ ಮೂವಿ 2019 ಅಲ್ಲಿ ಆಲ್ಮೋಸ್ಟ್ 6 ಇಯರ್ಸ್ ಆಯ್ತು. ಯಾಕೆ ಇಷ್ಟೊಂದು ಲಾಂಗ್ ಗ್ಯಾಪು?
6 years ಇಲ್ಲ, 19 November.
2019, 24, ಹಾ, 5 years.
So 5 years, fifth year ಇದು.
ಓಕೆ.
ಯಾ, ಇದು ಏನಕ್ಕೆ ಅಂದರೆ ಅವಾಗ ಕೋವಿಡ್ ಆಯಿತು, 2 ಇಯರ್ಸ್ ಗ್ಯಾಪ್ ಆಯಿತು. ಅದಾದಮೇಲೆ ಕೆಲವು ಅನ್ಕೊಳ್ದಿರೋ ಕಾರಣಗಳಿಂದ ಒಂದಷ್ಟು ಪ್ರಾಜೆಕ್ಟ್ಸ್ ಇದಾಯಿತು. ಆ್ಯಂಡ್ ಮಿಕ್ಕಿರೋ ಪ್ರಾಜೆಕ್ಟ್ಸ್ ನನಗೆ ಬಂದಿದ್ದು ನಾನು ಎಕ್ಸೆಪ್ಟ್ ಮಾಡಿರಲಿಲ್ಲ. ಸೊ ಅದಾದಮೇಲೆ ಒಂದು ರಾಯಲ್ ಆಗಿರೋ ಸ್ಕ್ರಿಪ್ಟ್ ಸಿಕ್ತು, ರಾಯಲ್ ಆಗಿರೋ ನಮ್ಮ ಪ್ರೊಡ್ಯೂಸರ್ಸ್, ನಮ್ಮ ರಾಯಲ್ ಡೈರೆಕ್ಟರ್ ದಿನಕರ್ ಸರ್ ಜೊತೆ ಸೇರಿ ನಂಗೊಂದು ಚಾನ್ಸ್ ಕೊಟ್ಟರು. ಸೊ ಇವಾಗ ಬಂದಿದ್ದೀನಿ. ನನ್ನ ಪ್ರಕಾರ ನಂಬರ್ಗಿಂತ ಮ್ಯಾಟರ್ ಇಂಪಾರ್ಟೆಂಟ್. ಅಂದರೆ ಎಷ್ಟು ಸಿನಿಮಾ ಮಾಡ್ತೀವಿ ಅಂತ ಗೊತ್ತಿಲ್ಲ, ಮಾಡಿದ್ದೆಲ್ಲ is like ಎಲ್ರಿಗೂ ಇಷ್ಟ ಆಗೋ ಥರ ಸಿನಿಮಾಗಳು ಮಾಡಬೇಕು.
ಅಲ್ಲ, ಹೀಗೆ ಕ್ಯೂಟ್ ಹುಡ್ಗ ಇಷ್ಟೊಂದು 4-5 ವರ್ಷ ಲಾಂಗ್ ಗ್ಯಾಪ್ ತಗೊಂಡ್ರೆ ನಾವು ಹುಡ್ಗಿರ್ ಹೇಗೆ ಏನ್ ಸಿನಿಮಾ ಅಂತ ಹೇಗ್ ನೋಡೋದು ಅಂತ
ಆ್ಯಕ್ಚುಲಿ ನನಗೂ ಗ್ಯಾಪ್ ತೊಗೊಳಕ್ಕೆ ಇಷ್ಟ ಇಲ್ಲ, ಬಟ್ ಅದು ತಗೊಂಡಿರೋದೆಲ್ಲ ಬಂದಿದ್ದು. ಸೊ ಯಾ, ಇನ್ಮೇಲೆ ವರ್ಷಕ್ಕೆ ಎರಡಂತೂ ಮಿನಿಮಮ್, ಡೆಫಿನೆಟ್ಲಿ 100% ಗ್ಯಾರಂಟಿ.
ಪ್ರಾಮಿಸ್ ಮಾಡ್ತಾ ಇದ್ದೀರಾ?
ನ್ಯೂಸ್ ಮೇಲೆ ನಾನೇ ವರ್ಷಕ್ಕೆ ಎರಡು ಬರುತ್ತೆ.
ನ್ಯೂಸ್ ಮೇಲೆ ಆಣೆ ಮಾಡಿದೀರಾ, ಮಾಡ್ಲೇಬೇಕಾಗಿರತ್ತೆ.
ಡೆಫಿನೆಟ್ಲಿ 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 ಮಾಡಿದ್ವಿ.
ಓಕೆ, ಈಗ ದಿನಕರ್ ತೂಗುದೀಪ್ ಸರ್ದು ಕೂಡ ಅವರು ತುಂಬಾ ವರ್ಷ ಆದ್ಮೇಲೆ ಮೂವಿ ಮಾಡ್ತಾ ಇದ್ದಾರೆ. ಸೊ ನೀವ್ ಹೇಗ್ ಸೆಲೆಕ್ಟ್ ಆಗಿದ್ದು ಮೂವಿಗೆ ಅಂತ?
ಹಾಂ, ಬೇಸಿಕಲಿ ಒಂದು ಕಿಸ್ ಆದಮೇಲೆ ನನಗೆ ದಿನಕರ್ ಸರ್ ಮೂವಿ ಅಂತ ಸಿಕ್ಕಿದ್ದು ನನ್ನ ಪುಣ್ಯ. ಬಟ್ ಇದಕ್ಕೆಲ್ಲ ಮೇನ್ ಕಾರಣ ಬಂದು ಜಯಣ್ಣ ಸರ್ ಮತ್ತು ಭೋಗಣ್ಣ ಸರ್. ಅವ್ರ ಜೊತೆ ನಂದು ಸೈನ್ ಅಪ್ ಆಗಿತ್ತು ಪ್ರಾಜೆಕ್ಟ್ಸ್ ಕಂಟಿನ್ಯೂಸ್. ಬಟ್ ಅವಾಗ ದಿನಕರ್ ಸರ್ ಫಸ್ಟ್ ಸಿನಿಮಾ ಮಾಡ್ಬೇಕಂತ ಜಯಣ್ಣ ಸರ್ ಕಡೆಯಿಂದ ಬಂದಿದ್ರಿಂದ, ಸೊ ದಿನಕರ್ ಸರ್ ನಾನು ಮೀಟ್ ಮಾಡಿ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಕ್ಕೆ I been so lucky and God is been so kind. So ಈ ಮೂವಿ ಆಯ್ತು.
ಓಕೆ, ಸಂಜನಾ ಮೇಡಮ್ ಹೇಗೆ ಮೂವಿ ಸೆಲೆಕ್ಟ್ ಆಗಿದ್ದು? ಸೊ ಒಂದು ಬಿಗ್ ಮೂವಿ ಸಲಗ ಎಲ್ಲ ಆದ್ಮೇಲೆ ಈಗ ಹೇಗೆ ಇದಕ್ಕೆ ಸೆಲೆಕ್ಟ್ ಆಗಿದ್ದು?
ಹೇಗ್ ಸೆಲೆಕ್ಟ್ ಆಗಿದ್ದು ಗೊತ್ತಿಲ್ಲ, ಅಂದ್ರೆ ಅವರಲ್ಲಿ ಏನೇನ್ ಮಾತುಕತೆ ಆಗತ್ತೆ ಅದು ನಮ್ಮೂರ್ಗ್ ಬರೋದೇ ಇಲ್ಲ ಅಲ್ಲ. ಬಟ್ ಡೈರೆಕ್ಟ್ ಆಗಿ ಕಾಲ್ ಬಂತು ಅಷ್ಟೇ.
ಆಮೇಲೆ ಒಂದು ಕ್ಯೂರಿಯಾಸಿಟಿಗೂ ಕೂಡ ಕೇಳಲ್ವಾ, ಸೊ ಹೇಗೆ ಏನು ಅಂತ ಹೇಳಿ?
ಹಂಗೇನ್ ನಾನೇನ್ ಕೇಳಲಿಲ್ಲ.
ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅದಕ್ಕೆ.
ಅದೊಂದು ಹೌದು. ಇವನ್ ದಿನಕರ್ ಸರ್ ಹೇಳಿದ್ದಾರೆ ಸ್ಟೇಜ್ಗಳಲ್ಲಿ. ಸೊ ನಾನು ಲಾಸ್ಟ್ ನಿಮ್ಮ ಪ್ರೆಸ್ ಮೀಟಲ್ಲಿ ನಾನು ಮಾಡಿರೋ 5 ಮೂವಿಯಲ್ಲಿ so one of the best actress ಅಂತ ಹೇಳ್ಬೋದು ಅಂತ. ಸೊ ಸ್ಟಾರ್ ಡೈರೆಕ್ಟರ್ ಇಂದ ಆ ತರ ಒಂದು ಅಪ್ರಿಸಿಯೇಷನ್ ತಗೊಳ್ಳೋದು ಎಷ್ಟು ಖುಷಿ ಅನ್ನಿಸ್ತಾ ಇದೆ ನಿಮಗೆ?
ಸ್ಟಾರ್ ಹೀರೋಯಿನ್ ಅಲ್ಲ ಅದು.
ಅಲ್ಲ,
ಹ್ಞೂ,
ಅದು ಹೌದು, ಅಫ್ಕೋರ್ಸ್
ಆಗಲ್ಲ, ರಾಯಲ್ ಇಂದ ಆ ಥರ ಆದ್ರೆ ತುಂಬಾ ಖುಷಿ ಇದೆ. ಬಟ್ ದಿನಕರ್ ಸರ್ ಇಂದ ಆ ಕಾಂಪ್ಲಿಮೆಂಟ್ ಸಿಕ್ಕಿದ್ದು ತುಂಬಾ ತುಂಬಾ ದೊಡ್ಡ ವಿಷಯ. Any director at the end of the day ನಾವು ಮಾಡಿದ ಪರ್ಫಾರ್ಮೆನ್ಸ್ನ ಇಷ್ಟಪಡ್ತಾರೆ ಅಂದ್ರೆ that day ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ನನಗೆ. ಸೊ ಅವರು ಪ್ರೆಸ್ ಮೀಟಲ್ಲಿ ಹೋಲ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದು ನಂಗೆ ತುಂಬಾ ಖುಷಿ ಇದೆ. ನೀವೆಲ್ಲರೂ ಆ ಪರ್ಫಾರ್ಮೆನ್ಸ್ ನೋಡೋಕಾದ್ರೂ ಬರ್ಬೇಕು.
ಖಂಡಿತ. ಅದೇ ನ್ಯೂ ಕಮರ್ ಆಗಿ ಇಂಡಸ್ಟ್ರಿಗೆ ಬರ್ತಾ ಇದ್ರೆ ಸೊ ಸ್ಟಾರ್ ಡೈರೆಕ್ಟರ್ ಸಿಗೋದು ಒಂದು ಲಕ್ ಅಂತಾನೆ ಹೇಳ್ಬೋದು. ಇವನ್ ನಿಮ್ಮ ಫಸ್ಟ್ ಮೂವಿನೂ AP Arjun sir star director. So ಈಗ ಸೆಕೆಂಡ್ ಮೂವಿನೂ ದಿನಕರ್ ಸರ್, ಅವ್ರ ಜೊತೆ ವರ್ಕ್ ಮಾಡಿದ್ದು ಹೇಗಿತ್ತು? ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
God is been so kind ಅಂತ ಹೇಳ್ತೀನಿ. ಯಾಕಂದರೆ ನನ್ನ ಫಸ್ಟ್ ಮೂವಿ ಆಗಿರ್ಬೋದು, ಇವಾಗ ಆಗಿರ್ಬೋದು, ಆ್ಯಂಡ್ ನೆಕ್ಸ್ಟ್ ಮೂವಿ ಅದು ಸೂರಿ ಸರ್ ಜೊತೆ, ದುನಿಯಾ ಸೂರಿ ಸರ್ ಜೊತೆ ಬರ್ತಾ ಇದೆ. So yeah, God is been very kind. And Dinakar sir ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ನಾನು ತುಂಬ ಕಲ್ತಿದ್ದೀನಿ ಅವರಿಂದ, been like a student. So every movie, every day I feel like I'm a fresher. But ಚೆನ್ನಾಗಿ ಆಗಿದೆ ತುಂಬ ಸಿನಿಮಾ. ಆ್ಯಂಡ್ ಫಸ್ಟ್ ಮೂವಿನೂ ಮತ್ತು ಈ ಮೂವಿನೂ ಕಂಪ್ಲೀಟ್ಲಿ ಡಿಫ್ರೆನ್ಸ್ ಇದೆ. ಅದರಲ್ಲಿ completely teenage lover kind of a role, ಇದು ಕಂಪ್ಲೀಟ್ಲಿ ಎನರ್ಜೆಟಿಕ್. ಆ್ಯಂಡ್ ಈ ರೆಡ್ ಬುಲ್ ಕುಡ್ದಾಗ ಹೆಂಗೆ ಎಷ್ಟು ಎನರ್ಜಿ ಬರುತ್ತೆ ಆ ಥರ ಇರುತ್ತೆ ಕ್ಯಾರೆಕ್ಟರ್.
ಹಾರಿ ಎಲ್ಲ ಹೋಗ್ತಾ ಇರ್ತಾರಲ್ಲ,
ಆ ಥರ ಈ ಕ್ಯಾರೆಕ್ಟರ್ ಅಷ್ಟೇ, ಎವ್ರಿ 5 ಮಿನಿಟ್ಸ್ ಸುಮ್ಮನೆ ಇರಲ್ಲ, ಫುಲ್ ಕಿಕ್ ಕೊಡ್ತಾ ಇರ್ತಾನೆ, ಮಜಾ ಇರುತ್ತೆ ಕ್ಯಾರೆಕ್ಟರ್. ಸೊ ಈಗ ಹೇಳಿದ್ನಲ್ಲ,
ಏನ್ ಕ್ಯಾರೆಕ್ಟರ್ ಏನು ಅಲ್ಲ, ಒಂದು ಓಕೆ ಕ್ಯಾರೆಕ್ಟರ್ ವರ್ಕ್ ಅಂತ ಇರುತ್ತಲ್ಲ, ಅವರು ಏನೋ ಒಂದು ವರ್ಕ್ ಅಂತ ಏನಿದೆ ಕ್ಯಾರೆಕ್ಟರ್, ಯಾವ ಕ್ಯಾರೆಕ್ಟರ್ ಅಂತ ಹೇಳ್ತೀರಾ?
ಏನ್ ಕ್ಯಾರೆಕ್ಟರ್
ಅಂದ್ರೆ ಕ್ಯಾರೆಕ್ಟರ್ ಹೇಗಿದೆ ಅಂತ ಹೇಳಿದ್ರಿ. ಸೊ ಈಗ ಒಂದೊಂದು ಪ್ರೊಫೆಷನ್ ಇರುತ್ತಲ್ಲ, ಏನ್ ಪ್ರೊಫೆಷನ್ ಕ್ಯಾರೆಕ್ಟರ್ ಅಂತ?
ಪೊಲೀಸ
ಅದಾ? ಅದು ಇನ್ನೇನು ಟ್ರೈಲರ್ ಬಿಡ್ತೀವಿ, ಟ್ರೈಲರ್ ಬಿಟ್ಟಾಗ ಒಂದು ಐಡಿಯಾ ಬರುತ್ತೆ.
ಓಕೆ, ನಾನೊಂದು ಗೆಸ್ ಮಾಡ್ಲಾ? ಪೊಲೀಸ?
ಅಲ್ಲ,
ಅಲ್ಲ ಅಲ್ಲ ಅಲ್ಲ, ಹೆಂಗೆ ಪೊಲೀಸ್?
ಯಾಕೆ ಹೇಳಿ ಗೆಸ್ ಮಾಡಿದ್ದು?
ಹೈಟ್ ಇದಾರೆ ಅಂತ.
ಏನೋ ನಿಮ್ ಪೋಸ್ಟರ್ ಅಲ್ಲಿ ಇದೆ ಅಲ್ಲ, ನಿಮ್ ಪೊಲೀಸ್ ಅಂತ ಹಾಕಿ ಸ್ಟಾರ್ಸ್ ಎಲ್ಲ ಹಾಕಿದ್ದೀರಲ್ಲ.
ಈಗ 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 ಪೊಲೀಸ್ ಯೂನಿಫಾರ್ಮ್ ನೋಡಿದೀರಾ ನೀವು?
ಹಾ, ನೋಡಿದೀನಿ.
ನೋಡಿದ ರಿಯಲ್ ಆಗಿ?
ಹಾ,
ಆ ಪೊಲೀಸ್ ಯೂನಿಫಾರ್ಮ್ ಮೇಲೆ ಪೊಲೀಸ್ ಅಂತ ಇರುತ್ತಾ?
ಇಲ್ಲ.
ಸೊ 100% ಅಲ್ಲ ಅಂತ ನಮ್ದು. ಅಂದ್ರೆ ಅದು ಮೂವಿಯಲ್ಲಿ ಏನೋ ಒಂದು ಕಾನ್ಸೆಪ್ಟ್ ಇದೆ, ಅದ್ರ ಬೇಸ್ಡ್ ಅದು. ನೀವು 100 ರುಪೀಸ್ ಖರ್ಚು ಮಾಡಿ 24th ನೋಡಿದ್ರೆ ಏನು ಅಂತ ಗೊತ್ತಾಗುತ್ತೆ, ಏನಕ್ಕೆ ಪೊಲೀಸ್ ಅಂತ ಹೆಸರಿದೆ ಅಂತ ಗೊತ್ತಾಗತ್ತೆ.
ಎಷ್ಟು ಸಸ್ಪೆನ್ಸ್ ಇಟ್ಟಿದ್ದೀರಲ್ಲ, ಇಷ್ಟು ಕೂಡ ಏನು ಬಿಟ್ಕೊಡ್ತಾ ಇಲ್ಲ ಎಲ್ಲಿ ಕೂಡ. ಇರ್ಲಿ, ಇಲ್ಲಿ ಮೂವಿಗೆ ಬಂದು ಮೂವಿಯಲ್ಲೇ ನೋಡ್ತೀವಿ ಹೇಗಿದೆ ಅಂತ ಹೇಳಿ. ಆ ಸಂಜನಾ ಮೇಡಮ್ ಅವರು ಮತ್ತೆ ಈಗ ಕನ್ನಡದಲ್ಲಿ ಕಮ್ಬ್ಯಾಕ್ ಮಾಡಿರೋದು ನಮಗಂತೂ ತುಂಬಾ ಖುಷಿ ಇದೆ. ಯಾಕೆ ಅಂದ್ರೆ ಟಾಲಿವುಡ್ಗೆ ಹೋಗಿದ್ರಿ ಅಲ್ಲ, ಸೊ ಎಲ್ಲಿ ಮತ್ತೆ ಅಲ್ಲೇ ಸೆಟಲ್ಡ್ ಆಗ್ಬಿಡ್ತೀರಿ ಅಂತ ಭಯ ಆಗೋಗಿತ್ತು.
ನಾನು ಹೋಗೇ ಇಲ್ಲ ಕನ್ನಡ ಇಂದ ಯಾವಾಗ? ಇಲ್ಲ, ನಾನು ಅಲ್ಲಿ ಶೂಟ್ ಮಾಡುವಾಗ್ಲೂ ಇಲ್ಲೂ ಶೂಟ್ ಮಾಡ್ತಾ ಇದ್ದೆ, ಕನ್ನಡ ಸಿನಿಮಾಗಳು ಶೂಟ್ ಮಾಡ್ತಾ ಇದ್ದೆ. ಅದೇ ಕಾರಣಾಂತರಗಳಿಂದ ರಿಲೀಸ್ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಬಟ್
ನಾಲ್ಕು ನಾಲ್ಕು ರೆಡಿ ಇದೆ ರಿಲೀಸ್ಗೆ ಹೋಗಿ ಈಗ.
ಹಾ, ಗೊತ್ತು ಅದೇ.
ಸೊ ಈ ವರ್ಷ ಮೋಸ್ಟ್ಲಿ ಇಲ್ಲ ಸಿನಿಮಾ.
ಓಕೆ, ಅದೇ ಇದು ರಾಯಲ್ ಒಂದು ಗುಡ್ ಸ್ಟಾರ್ಟ್ ಅಂತ ಅನಿಸ್ತಾ ಇದೆಯಾ ನಿಮ್ಗೆ? ನೆಕ್ಸ್ಟ್ ಫುಲ್ ಲೈನ್ ಅಲ್ಲಿ ಇದೆ ಅಲ್ಲ ಮೂವೀಸ್ಗಳೆಲ್ಲ.
ಬರೀ ಸಿನಿಮಾಗಲ್ಲ, ಲೈಫ್ಗೆ ಒಂದು ಗುಡ್ ಸ್ಟಾರ್ಟ್ ಆಗೋ ವೈಬ್ ಇದೆ. ಅಷ್ಟ್ ಆ ಥರ ಆದ್ರೆ ಬಿ ವೆರಿ.
ನೀವೆಲ್ಲ ಸಪೋರ್ಟ್ ಮಾಡ್ಬೇಕು ನಮಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿನೆಲ್ಲ ಕರ್ಕೊಂಡು ಮೂವಿ ನೋಡಿ.
100% first day first show.
new ಕಮರ್ಸ್ಗಳು ಸ್ವಲ್ಪ ನಿಮ್ಗಳೆಲ್ಲ.
New ಕಮರ್ಸಾ ನೀವು? ಸೊ ಆಲ್ರೆಡಿ ಫಸ್ಟ್ ಮೂವಿಯಲ್ಲೇ ಸ್ಟಾರ್ ಹೀರೋ ಥರ ಎಲ್ರಿಗೂ ಗೊತ್ತಿದ್ದೀರಾ. ಆ್ಯಂಡ್ ಮೇಡಮ್ ಆಗ್ಲಿ ಆಲ್ರೆಡಿ ಮಾಡಿದಾರಲ್ಲ 7-8 ಮೂವೀಸ್ ಅದರಿಂದ.
ಆದ್ರೆ ಇವ್ರು ನಮ್ಮ ಸೀನಿಯರ್.
ಹೌದು, ಸಿನಿಮಾದಲ್ಲಿ ನಿಮಗೆ
ನಾನು 7-8 ಎಲ್ಲಾಗಿದೆ, ನಂದಿನ 7-8 ಆಗಿಲ್ಲ.
ಕೌಂಟ್ ಮಾಡಿ ಅಪ್ಕಮಿಂಗು ಮಾಡಿದ್ದೀರಿ ಅಲ್ಲ.
ಇನ್ನ ರಿಲೀಸ್ ಆಗ್ಬೇಕು, ರಿಲೀಸ್ ಆಗ್ಬೇಕಾಗಿರೋದು ಸೇರಿದ್ರೆ.
ಓಕೆ, ಹೋಗ್ಲಿ, ಅವರು ಕ್ಯಾರೆಕ್ಟರ್ ಬಗ್ಗೆ ರಿವೀಲ್ ಮಾಡಿಲ್ಲ, ನಿಮ್ಮ ಕ್ಯಾರೆಕ್ಟರ್ ಆದ್ರೂ ಚೂರು ಹೇಳ್ತೀರಾ ಏನ್ ಮಾಡಿದ್ದೀರಾ?
ನನ್ನ ಕ್ಯಾರೆಕ್ಟರ್ ಆಕ್ಚುಲಿ ಸ್ವಲ್ಪ ಏನಂತಾರೆ, ನೀವು ಬಿಲ್ಡಪ್ ಎಲ್ಲ ಕೊಟ್ಟು ಏನ್ ನಾನು ಅಂತ ತೋರಿಸ್ತಾರೆ. ಅದ್ ಏನಾರು ಇರ್ಬೇಕಲ್ಲ.
ಅದೇ ಹೇಳ್ತಿದ್ದೀರಾ, commercially heroine full fight ಎಲ್ಲ ಮಾಡಿದ್ದೀರಾ ಹಾಗಿದ್ರೆ ಕಮರ್ಷಿಯಲ್ ಹೀರೋಯಿನ್.
ಅಂದ್ರೆ commercial heroine, like full. ಓ
ಊರ್ ಮಾಡೋದೇ ನೋಡಕ್ಕಾಗಿಲ್ಲ, ಮಾಡಿ ಬ್ಲೂ ಎಲ್ಲಾ ಕಡೆ ಕಲರ್ ಕಲರ್ ಆಗ್ಬಿಡಿದ್ರೆ ಅವರು. ನಾನೇನ್ ಮಾಡಿಲ್ಲ, ನನ್ಗೋಸ್ಕರ ಫೈಟ್ ಮಾಡಿದ್ದಾರೆ, ನಾನು ಫೈಟ್ ಮಾಡಿ.
ಪಾಪ ಶೂ ಇದು ಎಂತ ಫೈಟ್ ಮಾಡಕ್ ಹೋಗಿ ಕಾಲೆಲ್ಲ ಏಟ್ ಮಾಡ್ಕೊಂಡಿದ್ರಿ ಅಂತ ಕೇಳ್ಪಟ್ವಿ ಅಂತೆ.
ಇಲ್ಲ, ಅದು ಡ್ಯಾನ್ಸ್ ಮಾಡೋ ಟೈಮಲ್ಲಿ ಡ್ಯಾನ್ಸ್ ಸ್ಟಂಟ್ ಏನೋ ಮಾಡಕ್ ಹೋಗಿ ಅದು ಏರಲ್ಲಿ ಏರ್ ಕಿಕ್ ಬ್ಯಾಕ್ ಫ್ಲಿಪ್ ಥರ ಒಂದೇನೋ ಮೂಮೆಂಟ್ ಇತ್ತು.
ಡ್ಯಾನ್ಸ್ ಟೈಮ್ ಅಲ್ಲ, ಓಕೆ.
ಅದು ಮಾಡಕ್ ಹೋದಾಗ ಓವರ್ ಪ್ರಾಕ್ಟೀಸ್ ಆಗಿತ್ತು, ಓವರ್ ಸ್ಟ್ರೈನ್ ಆಗಿತ್ತು ಮಸಲ್. ಸೊ ಸ್ಲಿಪ್ ಆಗಿ ಮಸಲ್ ಟೇರ್ ಆಗಿತ್ತು, ಹ್ಯಾಮ್ಸ್ಟ್ರಿಂಗ್ ಮಸಲ್ ಟೇರ್. ಸೊ
ಯಾವುದು ಟಾಂಗ್ ಟಾಂಗ್ ಸಾಂಗ್ ಟೈಮಲ್ಲೇ ಆಗಿದ್ದ?
ಅದ್ರಲ್ಲಿ ಬೇರೆ ಇತ್ತು ಸ್ಟೆಪ್ಸ್ ಎಲ್ಲ ಫಸ್ಟ್.
ಬೇರೆ ಸ್ಟೆಪ್ಸ್ ಇತ್ತು. ಆಮೇಲೆ ಅದೇ ಸೆಟ್ಟಲ್ಲೇ ಡಾಕ್ಟರ್ಸ್ನೆಲ್ಲ ಇಟ್ಕೊಂಡು ಕಷ್ಟ ಆಗ್ಲಿಲ್ವಾ ಅದು?
ನನಗೆ ಇಷ್ಟಪಟ್ಟರೆ ಕೆಲಸ ಮಾಡ್ಬೇಕಾದ್ರೆ ಕಷ್ಟ ಆದ್ರೂ ಏನು ಕಷ್ಟ ಅನ್ಸಲ್ಲ, ಯಾಕಂದರೆ ಎವ್ರಿ ಡೇ ನೆಮ್ಮದಿಯಿಂದ ನಿದ್ದೆ ಮಾಡ್ಬೋದು. ಸೊ
ಹೌದು. ಹಾಗಿದ್ರೆ ನೀವು ಹೋಗ್ಲಿ ಸಿನಿಮಾದಲ್ಲಿ ಹೀರೋನಾ ಅಥವಾ ವಿಲನ್ನ? ನಿಮ್ಮ ಗ್ಲಿಮ್ಸ್ ಹೇಳಿದ್ದೀರಲ್ಲ ಹೀರೋ ಆಗ್ಬೇಕು ಅಂದ್ರೆ ವಿಲನ್ ಅಂತ, ಸೊ ಹೀರೋನ ವಿಲನ್ನ ಹೋಗ್ಲಿ ಸಿನಿಮಾದಲ್ಲಿ?
ನಿಮ್ಗೇನು ಅನ್ಸುತ್ತೆ?
ಹೀರೋನೇ,
ಹೀರೋನೇ.
ಹೀರೋನೇ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.